ಅದ್ಯಾಕೋ ಏನೋ ನೊಂದವರಿಗೆ ದೇವರು ನೋವು ಕೊಡ್ತಾನೆ ಅಂತ ನಾವು ಎಷ್ಟೋ ಸಾರಿ ಹೇಳ್ತೀವಿ. ಹಾಗೆಯೇ ಅದೇ ದೇವರಿಗೆ ಭಕ್ತಿಯಿಂದ ಬೇಡ್ಕೊಂಡ್ರೆ ಸಕಲ ಸಂಕಷ್ಟಗಳು ಪರಿಹಾರವಾಗುತ್ತವೆ ಅಂತ ಕೂಡ ನಂಬಿದ್ದೇವೆ. ಈ ರಾಶಿಯವರ ಸದ್ಯದ ಪರಿಸ್ಥಿತಿ ಕೂಡ ಅದೇ ಆಗಿದೆ. ಹೌದು, ಜೀವನದಲ್ಲಿ ಅತಿ ಹೆಚ್ಚು ಕಷ್ಟಗಳನ್ನು, ಸವಾಲುಗಳು ಸಿಂಹ ರಾಶಿಯವರಿಗೆ ಎದುರಾಗುತ್ತವೆ. ಈ ವರ್ಷವೂ ಸಿಂಹ ರಾಶಿಯವರಿಗೆ ಸಮಸ್ಯೆಯ ಸವಾಲುಗಳು ಮುಂದುವರಿಯಲಿವೆ. ಹಾಗಂತ ನೀವು ಎದೆಗುಂದುವ ಅವಶ್ಯಕತೆ ಇಲ್ಲ. ನೀವು ಎದೆಗುಂದೋದಿಲ್ಲ, ಯಾಕಂದರೆ ಪದೇ ಪದೇ ಕಷ್ಟಗಳನ್ನು ಎದುರಿಸಿ ನೀವು ಪ್ರಬಲರಾಗಿದ್ದೀರಿ. ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗದಿದ್ದರೂ ನಿಮಗೆ ನಿಮ್ಮ ಆತ್ಮಸ್ಥೈರ್ಯವೇ ಬಹಳ ದೊಡ್ಡ ಶಕ್ತಿ. ಹೀಗಾಗಿ ಸಿಂಹರಾಶಿಯವರು ಸಿಂಹದಂತೆಯೇ ಮುಂದೆ ಸಾಗ್ತಿರಬೇಕು. ದೇವರನ್ನ ಬೇಡಿಕೊಂಡ್ರೆ ಸಕಲ ಐಶ್ವರ್ಯ ಸಿಗದಿದ್ದರೂ ಸಕಲ ಸಮಸ್ಯೆಗಳು ದೂರವಾಗುತ್ತವೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರು ಕಷ್ಟ ಸುಖವನ್ನು ಸಮಾನವಾಗಿ ಕಂಡಿದ್ದೀರಿ. ಈ ವರ್ಷ ವೃಷಭ ರಾಶಿ ಮೇಲೆ ವಕ್ರ ದೃಷ್ಟಿ ಇದ್ದಂತಿದೆ. ಇನ್ನು ವೃಷಭ ರಾಶಿಯವರ ಜೀವನ ಬದಲಾಗಿರೋದು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಮೇಲೆ. ಹೌದು, ವೃಷಭ ರಾಶಿಯವರು ಬಹುತೇಕ ಅದೃಷ್ಟದ ಹಾದಿ ಶುರುವಾಗಿರೋದೇ ಮದುವೆಯ ನಂತರ. ಇನ್ನು ಹಾಗಂತ ಮದುವೆಗೂ ಮುನ್ನ ಭಾರಿ ಕಷ್ಟಗಳೇನು ವೃಷಭ ರಾಶಿಯವರಿಗೆ ಬಾಧಿಸಿಲ್ಲ. ಹೀಗಾಗಿ ಈ ವರ್ಷ ನಿಮ್ಮ ಇಷ್ಟ ದೈವವನ್ನು ಸದಾಕಾಲ ಸ್ಮರಿಸಿದ್ರೆ ಸಮಸ್ಯೆಗಳು ನಿಮ್ಮ ಹತ್ತಿರ ಸುಳಿಯಲ್ಲ. ದುರಹಂಕಾರ ಪಡೆದೇ ತಗ್ಗಿ ಬಗ್ಗಿ ನಡೆದ್ರೆ ಮುಂದೆ ಉತ್ತಮ ದಿನಗಳು ನಿಮ್ಮದಾಗುತ್ತವೆ. ಇನ್ನು ತುಲಾರಾಶಿ. ಸದಾ ತಕ್ಕಡಿಯಂತೆ ಸುಖ ದುಃಖ ಏರಿಳಿತವಾಗ್ತಿರುತ್ತದೆ. ಆದರೆ ಈ ಬಾರಿ ಕಷ್ಟಗಳ ಭಾರ ನಿಮ್ಮನ್ನು ಬಾಧಿಸಲಿದೆ. ಹೀಗಾಗಿ ತುಲಾರಾಶಿಯವರು ಎಲ್ಲವನ್ನೂ ದೇವರ ಮೇಲೆ ಭಾರ ಹಾಕಿ ಮುಂದೆ ಸಾಗೋದು ಉತ್ತಮ. ಅನವಶ್ಯಕ ವಿಚಾರಗಳಿಂದ ದೂರ ಇರಬೇಕು. ಸುಖ ಸುಮ್ಮನೆ ಸಮಸ್ಯೆಗೆ ಸಿಲುಕುವ ಸಾಧ್ಯತೆ ಇದೆ. ಹೀಗಾಗಿ ತುಲಾರಾಶಿಯವರು ಎಚ್ಚರ ವಹಿಸಬೇಕು. ಇನ್ನು ವೃಶ್ಚಿಕ ರಾಶಿಯವರಿಗೆ ಸೂರ್ಯ ಮುಳುಗಿದ್ರೂ ಇವರ ಹಠ ಕಡಿಮೆ ಆಗಲ್ಲ. ನಿಮ್ಮ ಹಠ ಸೇಡು ನಿಮ್ಮನ್ನು ಹಾಳು ಮಾಡುತ್ತೆ. ಹೀಗಾಗಿ ವೃಶ್ಚಿಕ ರಾಶಿಯವರು ಹಳೆಯ ವಿಚಾರವನ್ನು ಕೆದಕಿ ನೆಮ್ಮದಿ ಹಾಳಿ ಮಾಡಿಕೊಳ್ಳೋದಕ್ಕಿಂತ ಭವಿಷ್ಯದ ಬಗ್ಗೆ ಆಲೋಚಿಸುವುದು ಉತ್ತಮ. ಪಾಸಿಟಿವ್ ಆಲೋಚನೆ ನಿಮಗೆ ಒಳ್ಳೆಯದು ಮಾಡುತ್ತೆ. ಸೇಡನ್ನು ಮುಂದುವರಿಸಿದ್ರೆ ನೀವೇ ಸಮಸ್ಯೆಗೆ ಸಿಲುಕ್ತೀರಾ. ಇನ್ನು ಧನುಸ್ಸು ರಾಶಿಗೆ ಜೀವನದಲ್ಲಿ ಏನಾಗ್ತಿದೆ ಅನ್ನೋ ಅರಿವೇ ಇರೋದಿಲ್ಲ. ನಾಳೆ ನಾವು ಶ್ರೀಮಂತನಾಗ್ತೇನೆ ಅಂತ ಕನಸು ಕಾಣ್ತಾರೆ. ಆದರೆ ಅದನ್ನು ನನಸು ಮಾಡಿಕೊಳ್ಳಲು ಪ್ರಾಮಾಣಿಕ ಪ್ರಯತ್ನ ಮಾಡೋದೇ ಇಲ್ಲ. ಮಾತು ಕಡಿಮೆ ಮಾಡಿ, ಯೋಚನೆ ನಿಲ್ಲಿಸಿ, ಯೋಜನೆ ರೂಪಿಸಿ ಜಾರಿ ಮಾಡಿ ಧನುಸ್ಸು ರಾಶಿಯವರ ಅದೃಷ್ಟವೇ ಬದಲಾಗುತ್ತೆ. ಅಂತಿಮವಾಗಿ ಕುಂಭ ರಾಶಿಯವರು ತೇಟ್ ಕುಂಭಕರ್ಣನಂತೆಯೇ. ಯಾಕಂದರೆ ಕಣ್ಮುಂದೆ ಚಿನ್ನದಂಥ ಅವಕಾಶಗಳಿದ್ರೂ ಅದನ್ನು ಸದುಪಯೋಗ ಮಾಡಿಕೊಳ್ಳಲು ಹಿಂದೆ ಮುಂದೆ ನೋಡ್ತಾರೆ. ಜೀವನದಲ್ಲಿ ಯಾವುದು ಅಧಿಕಾರವಲ್ಲ, ಅವಕಾಶ. ನಮ್ಮ ಜನ್ಮವು ನಮ್ಮ ಒಂದು ಅವಕಾಶ. ಬದುಕಿದ್ದಾಗ ಅವಕಾಶ ಸಿಕ್ಕಾಗ ಸರಿಯಾಗಿ ಉಪಯೋಗಿಸ್ಕೊಂಡ್ರೆ ಬಹಳ ಉತ್ತುಂಗಕ್ಕೆ ಹೋಗಬಹುದು. ಹೀಗಾಗಿ ಕುಂಭರಾಶಿಯವರು ತಮ್ಮನ್ನು ಬದಲಾವಣೆಯ ಕಡೆ ಗಮನ ಕೊಟ್ಟರೆ ಖಂಡಿತ ಲಾಭವಾಗುತ್ತೆ. ಅಂತಿಮವಾಗಿ ಯಾವ ಜನ್ಮವೂ ಕೆಟ್ಟದ್ದಲ್ಲ, ಎಲ್ಲವೂ ಶ್ರೇಷ್ಠ. ಅದು ನಾವು ಹೇಗೆ ಬದುಕಿ ಸಾಧಿಸುತ್ತೇವೆ ಅನ್ನೋದರ ಮೇಲೆ ನಿಂತಿದೆ. ರಾಶಿಗಳ ಗ್ರಹಗತಿಯೂ ಅಷ್ಟೇ.
ಶನಿ ಎಷ್ಟೇ ಹೆಗಲೇರಿದ್ರೂ ಆತನನ್ನು ಪೂಜಿಸಿದರೆ, ಆತನನ್ನು ಒಲಿಸಿಕೊಂಡ್ರೆ ಸಕಲವೂ ಸಿದ್ಧಿಸುತ್ತೆ. ಹೀಗಾಗಿ ನಿಮ್ಮ ಆತ್ಮಬಲವನ್ನು ಹೆಚ್ಚಿಸಿಕೊಂಡು ಮುನ್ನಡೆಯಿರಿ, ಎಲ್ಲವೂ ಒಳ್ಳೆಯದಾಗುತ್ತೆ. ಎಸ್ ವೀಕ್ಷಕರೇ, ಈ ಸ್ಟೋರಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಇನ್ನು ಅಂತಿಮವಾಗಿ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ. ಧನ್ಯವಾದಗಳು. ಶುಭ ದಿನ.